ಇಂದಿನ ಈ ಒಂದು ಇಷ್ಟಲಿಂಗ ದೀಕ್ಷಾ ಸಂಸ್ಕಾರ ಕಾರ್ಯಕ್ರಮದ ನೇತೃತ್ವ ವಹಿಸಿದಂಥ ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪ್ರಣವ ಸ್ವರೂಪಿಗಳಾದ ಶ್ರೀ ಮಹಾಲಿಂಗ ಮಹಾಶಿವಯೋಗಿಗಳ ಪಾದ ಪದ್ಮಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಗ್ರಾಮದ ಹಿರೇಮಠದ ಸಹೋದರರ ಪಾದ ಪದ್ಮಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಸದ್ಗುರುವರನ್ನು ಸ್ಮರಿಸಿಕೊಂಡು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲ ಭಕ್ತರೇ, ಭಕ್ತ ಮಹಿಳೆಯರೇ, ಮುದ್ದು ಮಕ್ಕಳೇ, ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಂಥದ್ದು ನಮಗೆ, ನಮ್ಮ ಗ್ರಾಮಕ್ಕೆ ಅತ್ಯಂತ ಸಂತೋಷಕರವಾಗಿದೆ. ಆದರೆ ಇದು ಕಾರ್ಯಕ್ರಮ ನಿರಂತರ. ನಾವು ವೀರಶೈವರ ಅಂತ ಎದೆ ಮುಟ್ಟಿ ಹೇಳ್ಕೊಳಕ ನಾವು ಈಗಿನ ಯುವಕರು ಇವತ್ತು ಆರಂಭ ಶೂರಕರಾಗಿ ತಿರುಗಿ ಬಿಡೋದಲ್ಲ. ಇ- ಇದನ್ನ ದಿನನಿತ್ಯ ತಮ್ಮ ಮನೆಯಲ್ಲಿ ಒಂದು ಎರಡು ನಿಮಿಷ ಆದ್ರೆ ಆತಿ. ನಾವು ಇದ್ರ ಬದಲು ಮನ್ಯಾಗ ನೀರು ಹಾಕ್ಯಂತು ಮೈ ತಕೊಂತು ಮೊದ್ಲು ಗುಡಿಗೆ ಓಡಾಡಿ ಹೋತು. ಆ ಒಂದು ಕಲ್ಲಿಗೆ ಆ ಮೂರ್ತಿ ಮೊದಲು ಒಂದು ಶಿಲ್ಪಿ ಆಗಿರ್ತದೆ. ಶಿಲ್ಪಿ ಕೈಯಾಗ ಮೂರ್ತಿ ತಯಾರಾಗಿ ಆ ಮೂರ್ತಿನ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಮೊದಲು ಜಲವಾಸ, ಧಾನ್ಯವಾಸ, ವಸ್ತ್ರವಾಸ, ಇದಾದ್ಮೇಲೆ ಪ್ರಾಣ ಪ್ರತಿಷ್ಠಾಪನೆ ಒಂದು ಗುರುವಿನ ಕಡೆ ಆಗ್ತ ಆದ್ಮೇಲೆ ಅದು ಮೂರ್ತಿಯಾಗಿ ಪರಿವರ್ತನೆ ಆಗಿ ಅದಕ್ಕ ಅಂತ ಶಕ್ತಿ ಬಂದೈತೆ ಅಂದ್ಮೇಲೆ ಈ ಒಂದು ಕೋ- ಗುರು ಕೊಟ್ಟಂತ ಈ ಒಂದು ಜೀವ ಇರುವಂತ ಮನುಷ್ಯನಿಗೆ ನಮಗೆ ಎಂತ ಸಾಮರ್ಥ್ಯ ಬರುತ್ತಂಬುದು ನೀವು ಯೋಚನೆ ಮಾಡಬೇಕು. ಇದು ಒಂದು ನಿಜವಾದಂತ ಒಂದು ಜೀವನಿಗೆ ಇಷ್ಟ, ಪ್ರಾಣ, ಭಾವ ಇವು ಮೂರರಲ್ಲಿ ಅವನೇ ಇರ್ತಾನ. ಇದ್ರ ಮ್ಯಾಗ ನಿಷ್ಠೆ ಇಟ್ಕೊಂಡು ಅವ್ರು ಕೊಟ್ಟಂತ ಒಂದು ಪ್ರಣವ ಪಂಚಾಕ್ಷರಿ ಮಂತ್ರನ ನಿಮಗೆ ಸಾಧ್ಯವಾದಷ್ಟು ನುಡಿದಿದ್ದೇ ಆದ್ರೆ ಆ ಇದರಲ್ಲಿ ಇರ್ತಕ್ಕಂಥ ಬಗ್ಗೆ ಗುಡಿಗೆ ಹೋಗೋದು ಅವಸರನ ಇಲ್ಲ. ಮೊದಲು ಇದಕ್ಕೆ ಮಹತ್ವ ಕೊಡ್ಬೇಕು. ನಾವು ಕೊಳ್ಳ ಲಿಂಗ ಕಟ್ಟಿಗಳಾರ ಗೂಟಕ್ಕೆ ಹಾಕೋದು, ಮೊದ್ಲು ಹೋಗಿ ಗುಡಿಗೆ ಹೋಗಿ ಬರ್ತೀವಿ, ಅದ್ರಾಗ ಅರ್ಥ ಇಲ್ಲ. ಮೊದಲು ಇದ್ರನ್ನ ಮಾಡಿದ್ರೆ ಅದು ನಿಜವಾದ ಅರ್ಥ. ಇದು ಒಂದು ಇಂಥ ಒಂದು ಕಾರ್ಯಕ್ರಮನ ಅವ್ರು ನೆರವೇರಿಸಿಕೊಟ್ಟದಕ್ಕೆ ನಂದು ಒಂದು ದೀರ್ಘದಂಡ ಪ್ರಣಾಮಗಳು. ಇದು ನಿರಂತರ ಹಾಗಾಗಿ ಅವ್ರು ಪರಿ ಇದನ್ನ ಪರೀಕ್ಷೆನೂ ಮಾಡಬೇಕು. ತಮ್ಮ ಮಠಕ್ಕೆ ನಡ್ಕಂತ ಬರ್ತಕ್ಕಂಥವ್ರು ಭಕ್ತರೇನು ಇದಾರಲ್ಲ, ಅದಕ್ಕೆ ನಾ ಸ್ವಾಮಿಯರಲ್ಲಿ ಇದು ಒಂದು ವಿಶೇಷ ವಿಜ್ಞಾಪನೆ. ಅವರಿಗೆ ಅಲ್ಲಿ ಬಂದಲ್ಲಿ ನೀವು ದರ್ದ್ರಪ್ಪ, ಇದು ಇಲ್ಲಕ್ಕೆ ಪಾದ ಇಲ್ಲ, ಭಸ್ಮ ದರ್ದ್ರಿ, ಅದಕ್ಕೆ ಮಹತ್ವ ಕೊಡು, ಇಲ್ಲಕ್ಕೆ ನಾನು ಪಾದ ಇಲ್ಲ ಅಂತ ನಿಷ್ಠೂರಾಗಿ ಹೇಳ್ಬೇಕಂತ ನನ್ನ ಒಂದು ವೈಯಕ್ತಿಕ. ಇದು ನೇರವಾಗಿ ತಮಗೆ ತೊಂದರೆ ಆಗ್ಬಹುದು, ಆದ್ರೆ ಆ ನಿಷ್ಠೆ ಇದ್ರೆ ಅಲ್ಲಿ ಬಗ್ತಾನೆ. ನಾವು ಇಲ್ಲಿ ಏನಾಗಿದೆ ಅಂದ್ರೆ ಊರ ಒಂದು ಎಂಟು ಅಂಗಡಿ ಆಗ್ಯಾವ, ಸರಾಯಿ ಅಂಗಡಿ. ಆದ್ರೆ ನಾವೇ ಗಿರಾಕಿ ಜಾಸ್ತಿ ಆಗಿವಿ ನಮ್ಮ ನಮ್ಮ ಮನೆಗೊಳಗ. ಇದು ಇವತ್ತು ಯುವ ಪೀಳಿಗೆ ಯಾವತ್ತು ಇದ್ರ ನಿಷ್ಠುರವಾಗಿ ಯಾರು ಹೇಳಲಾರ್ದದಕ್ಕನೆ ನಾವು ಹಿಂದೆ ಬಂದೀವಿ. ಈಗ ಇವ್ರು ಮಠದವರು ಇದಾರೆ, ಇವ್ರು ಶಿಶು ಮಕ್ಕಳು ಇದಾರ. ನಾವು ಇವ್ದು ವಿಜ್ಞಾಪನೆ ಅವರಿಗೆ ಎಲ್ಲೇನಂದ್ರೆ ತಮ್ಮ ತಮ್ಮ ಶಿಶು ಮಕ್ಕಳಿಗೆ ಇದನ್ನ ಹೇಳ್ಬೇಕು. ಇವತ್ತು ಏನಂದ್ರ ನಾವೇ ಆಗಿಬಿಟ್ಟಿವಿ ಆ ಅಂಗಡಿಗಳಿಗೆ ಗಿರಾಕಿ. ಇವತ್ತು ಪ್ರಮಾಣ ಮಾಡ್ರಿ ಇದ್ರನ್ನ ಬುಡಮ್ಮ, ಇದಕ್ಕೆ ಎಷ್ಟು ಖರ್ಚಾಗ್ತ?
ನಾವು ಹೋಗಿ ಒಂದು ಇಂಥ ಒಂದು ಸಾಮೂಹಿಕ ಇಲ್ಲಿ ನಮ್ಮ ಪುಣ್ಯಕ್ಕೆ ಇಲ್ಲಿ ಎಂಟು ಕಿಲೋಮೀಟರ್ಗೆ ಒಂದು ಮಠ ಇದೆ. ಸಾಕ್ಷಾತ್ ಶಿವನ ಸ್ವರೂಪೇ ಅವ್ರು ಚನ್ನಬಸವ ಶಿವಯೋಗಿಗಳು. ಅಂಥವ್ರದ್ರಾಗ ನಾವು ಹಿಂಗದೀವಂದ್ರ ಆ ಚನ್ನಬಸವ ಶಿವಯೋಗಿ ಮೊದಲು ಈಗ ಎಂಬತ್ತು ವರ್ಷ ಕೆಳಗಿಲ್ಲಿ ಶಿವಾನುಭವ ಕಾರ್ಯಕ್ರಮ ಮಾಡ್ಲಿಕ್ಕೆ ಮೊದಲು ಶಿವಾನುಭವ ಅಂತ ಪರೀಕ್ಷೆಗಳು ಬರ್ಸಿದಾನ. ನಮ್ಮ ತಂದೆಯವರಿಗೆ ನಮ್ಮ ಕಕ್ನೂರು ಆ ಒಂದು ಬಸವಲಿಂಗ ಶಾಸ್ತ್ರಿಗಳು ಅಂತ ಖಾಸಗಿ ಶಾಲೆ ಹಾಕಿ ಅಷ್ಟಾವರಣ, ಚಟಸ್ಥಲ, ಸೋಮೇಶ್ವರ ಶತಕ ಇವು ಎಲ್ಲ ಒಟ್ಟು ಈ ಒಂದು ಗ್ರಾಮನೇ ವಿಶೇಷ ನಮ್ಮ ತಾಲೂಕಿನಲ್ಲಿ. ಮೊದಲೆಲ್ಲ ಗುರುಪುತ್ರ ಇರ್ತಕ್ಕಂಥ ಗ್ರಾಮ, ಅಂಥದ್ರಲ್ಲಿ ನಾವು ಎಮ್ಮೆ ಕರುಗಳಿಂದ ಹೋಗಿ ಈ ಮಟ್ಟಿಗೆ ಬಂದಿವಂದ್ರ ಇವತ್ತು ಒಂದು ನಮಗೆ ಪವಿತ್ರ ದಿನ. ಅದಕ್ಕೆ ಶ್ರೀಗಳಲ್ಲಿ ನಾನು ನಿಷ್ಠುರವಾಗಿ ಒಂದ್ ಸ್ವಲ್ಪ ಮಾತಾಡಿದ್ದೇನೆ. ಅದಕ್ಕೆ ಅವರು ಕಠೋರವಾಗಿ ತಮ್ಮ ಮಠಕ್ಕೆ ಈಗ ಐವತ್ತು ಮನೆಯವರು ಬರ್ತಾರೆ, ಅವರಿಗೆ ನಿಷ್ಠುರವಾಗಿ ಹೇಳ್ರಿ, ಅವಾಗ ತಾನೇ ಬರ್ತಾ. ನಾವು ಮಾದರಿ ನಾವ ಆತು. ಅವಾಗ ನಾವು ಒಬ್ಬತ್ತ ಇದ್ರೆ ನಾವು ಓಣೆ ಒಂದ್ ಎರಡು ಮನೆ ಇದ್ರ ಅದ್ರ ಪಕ್ಕದ ಮನೆಯಲ್ಲಿ ತಾವ ಕಲ್ತಾರ. ಇದು ಹೇಳಿ ಮಾಡ್ತದಕ್ಕಿಂತ ಮಾದರಿ ಆಗೋದು ಬಹಳ ಪ್ರಾಮುಖ್ಯತೆ ಐತೆ. ಅದಕ್ಕೆ ನನ್ನ ಮಾತಿನಲ್ಲಿ ಏನಾನ ಒಂದ್ ಸ್ವಲ್ಪ ನಿಷ್ಠೆ ನಿಷ್ಠುರ ಮಾತುಗಳಿದ್ರೆ ಕ್ಷಮಿಸ್ಬೇಕಂತೇಳಿ ತಮ್ಮ ಆಶೀರ್ವಾದ ನಮ್ಮಲ್ಲಿ ಇರ್ಬೇಕಂತ ಅವ್ರ ಪಾದಕ್ಕೆ ನಾನು ಅರ್ಪಣೆ ಮಾಡ್ತೇನೆ.
ಈ ನಿಷ್ಠುರ ಮಾತು ಕೇಳಕ್ಕಾಗೆ ನಾವಿಲ್ಲಿ ಬಂದಿದ್ದು. ಯಾಕಂದ್ರೆ ನಿಷ್ಠುರತೆಯಲ್ಲೇ ಒಂದು ಶಕ್ತಿ ಇರ್ತತೆ. ಆ ಭಕ್ತರ ತಮ್ಮ ಒಂದು ಆಗು ಹೋಗುಗಳು, ಯಾಕಂದ್ರೆ ಭಕ್ತರ ಈಗ ಒಂದು ಅಧೋದ ಅಧೋಗತಿ ಇಳಿಯಕತ್ತಾರೆ ನಮ್ಮ ಯುವಕರು. ಅದಕ್ಕಾಗಿನೇ ಒಂದು ಹೊಸ ಪ್ರಯತ್ನ ಮಾಡಕತ್ತೀವಿ. ಆ ಪ್ರಯತ್ನಕ್ಕೆ ನೀವೆಲ್ಲರೂ ಸಾಥ್ ಕೊಟ್ಟು ಅದನ್ನು ಒಳ್ಳೆ ರೀತಿಯಿಂದ ನಮ್ಮ ಜೀವನದಲ್ಲಿ ಇಷ್ಟಲಿಂಗ ಕೂಡ ಅಳವಡಿಸಿಕೊಂಡು ಬಸವಾದಿ ಶರಣರ ನಡೆನುಡಿಗಳು ನಮ್ಮ ಜೀವನದಲ್ಲಿ ಬಂತಂದ್ರ ಇದು ಯಾವುದು ಆ, ಆ ಒಂದು ಬಸವಣ್ಣಿಗೆ ಇದೇನ ಒಂದು ಸಣ್ಣ ಒಂದು ಅಣು ಈ ನಮ್ಮ ಯುವಕರಲ್ಲಿ ಬರ್ತಕ್ಕಂತ ಇದೇನು ದುಶ್ಚಟಗಳು ಏನಿದಾವಲ್ಲ, ಆ ದುಶ್ಚಟಗಳನ್ನು ಬಿಡಿಸ್ತಕ್ಕಂತ ಒಂದು ಆ ಬಸವಣ್ಣಗೆ ಅದೇನು ಆಗಾದಲ್ಲ. ಇಷ್ಟಲಿಂಗ ಧಾರಣೆ ಮಾಡ್ಕೊಂಡು ದಿನನಿತ್ಯ ನೀವು ಇಷ್ಟಲಿಂಗ ಪೂಜೆ ಮಾಡಿದ್ರ ತಮ್ಮ ತಾನೇ ಅವು ದುಶ್ಚಟಗಳು ಆ ದೂರ ಆಗ್ತಾ ಅಂತಕ್ಕಂತ ಒಂದು ಒಂದು ವಿಶ್ವಾಸದಿಂದ ನಿಮ್ ಗ್ರಾಮಕ್ಕ ಇಷ್ಟಲಿಂಗ ಪೂಜೆ ಹಮ್ಮಿಕೊಂಡಿದ್ದೀವಿ. ಮತ್ತೆ ಯಾರಾದ್ರೂ ಇದ್ರ ಬಗ್ಗೆ ವಿಚಾರಗಳು ತಿಳಿಸಿದ್ರೆ ತಿಳಿಸಬಹುದು. ನಮ್ಮ ಮೆಂಬರ್ ಚನ್ನಬಸವ ಅವರು, ಮೆಂಬರ್ ಚೆನ್ನಪ್ಪ ಅವರು ಬರ್ಬೇಕು. ಬಾರಪ್ಪ ಗೌಡಲ್ಲಿ.
ಊರಿನ ಹಿರೇಮಠದ ಪೂಜ್ಯರಲ್ಲಿ ನಂದು ವಿನಂತಿ ಏನಂದ್ರೆ, ಈಗಾಗಲೇ ಅಣ್ಣ ಹೇಳ್ದಂಗೆ ಈ ಸಲ ಯಾರ ಮನೆಗಾದ್ರೆ ಕರೆದ್ರೆ ಅವ್ರ ಕೊಳ್ಳ ಲಿಂಗ ಐತಿಲ್ಲ ಅಂತ ಚೆಕ್ ಮಾಡಿ ಅವ್ರ ಮನೆ ಪ್ರಸಾದ ಮಾಡ್ರಿ. ಭವಿಗಳ ಮನೆಯಲ್ಲಿ ಪ್ರಸಾದ.